ವೀಕ್ಷಕರೇ ನಮಸ್ಕಾರ. ಇವತ್ತು ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಅನುಭವ ಇರುವಂಥ ಶರಣು ಹುಲ್ಲೂರು ಸರ್ ನಮ್ಮ ಜೊತೆ ಇದ್ದಾರೆ. ಶರಣು ಹುಲ್ಲೂರು ಸರ್ ಮತ್ತು ಶ್ಯಾಮ್ ಪ್ರಸಾದ್ ಅವರು ಬರೆದಿರುವಂತಹ ಚಂದನವನದ ಚಿಲುಮೆಗಳು ಅನ್ನೋ ಪುಸ್ತಕ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಇವತ್ತು ಬಿಡುಗಡೆಯಾಗಿದೆ. ಈ ಪುಸ್ತಕದ ಬಗ್ಗೆ ಶರಣು ಹುಲ್ಲೂರು ಸರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲನೆಯದಾಗಿ congratulation sir.
Thank you madam, thank you.
Sir, ಈ ಚಂದನವನದ ಚಿಲುಮೆಗಳು ಪುಸ್ತಕ ಬರೆಯೋಕೆ ಪ್ರೇರಣೆ ಏನು ಸರ್?
ಈಗ ಆಲ್ರೆಡಿ ಸುಮಾರು ಪುಸ್ತಕಗಳು ಬರೆದಿದ್ದೀನಿ cinema ರಂಗದ ಬಗ್ಗೆ. ಸೊ ಈ ವರ್ಷ ಅಂದರೆ 2024ರಲ್ಲಿ ಚಂದನ ಅಂದರೆ ಕನ್ನಡ cinema ರಂಗಕ್ಕೆ 90 ವರ್ಷ ತುಂಬತ್ತೆ. ಹೀಗಾಗಿ ಒಂದಿಷ್ಟು ಇಲಾಖೆಗಳು ಅಥವಾ ಸರ್ಕಾರ ಒಂದು ದೊಡ್ಡ ಮಟ್ಟದಲ್ಲಿ ಇದನ್ನು ಸಂಭ್ರಮ ಮಾಡುತ್ತೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಘೋಷಣೆ ಕೂಡ ಆಗಿದ್ದು ಕೂಡ ಅದು ಆಗಲಿಲ್ಲ. ಹಾಗಾಗಿ ಮಾರ್ಚಲ್ಲಿ ಶ್ಯಾಮ್ ಪ್ರಸಾದ್ ಮತ್ತು ನಾನು ನಮ್ಮ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯಿಂದ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೊರಟ್ವಿ. ಮಾರ್ಚ್ ತಾರೀಕಲ್ಲಿ ನಾವು ಮೊದಲು ಸಣ್ಣ ಮಟ್ಟದಲ್ಲಿ ಪುಸ್ತಕ ಶುರು ಮಾಡಿದ್ವಿ. ಅಂದರೆ 25 ಸಿನಿಮಾಗಳದ್ದು ಮಾತ್ರ ಮಾಡೋಣ ಅಂದ್ಕೊಂಡ್ರು. ಸೊ 90 ವರ್ಷ ಆಗಿರೋದ್ರಿಂದ ಒಂದು ದೊಡ್ಡ ಮಟ್ಟದಲ್ಲೇ ಮಾಡೋಣ, 90 ಸಿನಿಮಾಗಳ ಆಯ್ಕೆ ಮಾಡಿಕೊಂಡು ಅಂತ. ಅಲ್ಲಿ ನಿರಂತರವಾಗಿ 7 ತಿಂಗಳು ಅಂದರೆ ಪುಸ್ತಕ ಬಿಡುಗಡೆಗೆ ಅಂದರೆ ಪ್ರಿಂಟಿಗೆ ಹೋಗೋಕ್ಕಿಂತ ರಾತ್ರಿ ಕೂಡ ತಿದ್ದಿದ್ದೀವಿ, ಆ cinema ಬೇಕು, ಈ cinema ಬೇಡ, ಆ ಥರದಂತ. 7 ತಿಂಗಳಿಂದ ಈ ಪ್ರೊಸೆಸ್ ನಡೀತಾನೆ ಐತಿ ಈ ಪುಸ್ತಕದ್ದು ಅಂತ.
ಸರ್, 9 ದಶಕಕ್ಕೆ 90 ಸಿನಿಮಾಗಳ ಆಯ್ಕೆ ಹೇಗಿತ್ತು? ಇದು ಈಸಿ ಅಲ್ಲ
ಒಟ್ಟು ಈಗ ಐದು ಐದು ಹತ್ತತ್ರ ಒಂದು 6,000 ಸಿನಿಮಾಗಳು ಈ 90 ವರ್ಷದಲ್ಲಿ ಬಿಡುಗಡೆ ಆಗಿದ್ದಾವೆ. ಸೊ ತುಂಬ ಚಾಲೆಂಜ್ ಇತ್ತು. ಅಷ್ಟು ನಾವು 250 ಸಿನಿಮಾಗಳಿಸಿದ್ವಿ. ಅಷ್ಟು ಸಿನಿಮಾಗಳು ತಗೊಂಬಂದು ಕೆಲವು ಎಕ್ಸ್ಪರ್ಟ್ಗಳನ್ನ ಕೇಳಿದ್ವಿ, ಈ cinema ಹಾಕೋಬೋದಾ, ಈ cinema ಹಾಕೋದು ಬೇಡವಾ, ಆ ಥರದ್ದೆಲ್ಲ. ಸೊ ಯಾವುದು ಲ್ಯಾಂಡ್ ಮಾರ್ಕ್ ಅನ್ಸುತ್ತೋ ಆ ಸಿನಿಮಾಗಳನ್ನು 90ಕ್ಕೆ ಇಳಿಸಿ, ಮೇ ಬಿ ನಾವು ಆಯ್ಕೆ ಮಾಡಿ cinema ಬೇರೆದವ್ರಿಗೆ ಇದಲ್ಲ ಅಂತ ಅನ್ಬೋದು, ಅಥವಾ ಇನ್ನೊಂದು ಈ cinema ಸೇರಿಸ್ಬೇಕಂತ ಅನ್ಬೋದು. ಅದೇನಾದರೂ ತಪ್ಪುಗಳಾಗಿದ್ರೆ ಅದು ನಮ್ಮದೇ ತಪ್ಪು. ಸೊ ಹಾಗಾಗಿ 90 ಸಿನಿಮಾಗಳ ಆಯ್ಕೆ ಇದೆ ಅಲ್ಲ, ಒಂದೇ ಮಾನದಂಡ ಇಲ್ಲ. ಕಮರ್ಷಿಯಲ್ಲು, ಬ್ರಿಡ್ಜ್ ಸಿನಿಮಾನೋ, ಆರ್ಟ್ ಸಿನಿಮಾನೋ, ಒಟ್ಟು ಕನ್ನಡ ಇಂಡಸ್ಟ್ರಿಗೆ ಒಂದು ತಿರುವು ಕೊಡಬೇಕು ಆ ಸಿನಿಮಾಗಳು. ಆ ಒಂದು ಮಾನದಂಡ ಇಟ್ಕೊಂಡು ಆಯ್ಕೆ ಮಾಡಿದ 90 ಸಿನಿಮಾಗಳು ಇವೆಲ್ಲ.
ಸರ್. ಈ ಜನ್ರೇಷನ್ ಅವರು ಪುಸ್ತಕ ಓದೋದು ತುಂಬ ಕಡಿಮೆ. ಸೊ ಈ ಪುಸ್ತಕ ಓದೋದ್ರಿಂದ ಈ ಜನ್ರೇಷನ್ ಅವರಿಗೆ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಏನು ಇನ್ಫಾರ್ಮೇಷನ್ ಸಿಗತ್ತೆ?
ಇದನ್ನು ನಾನು ಒಪ್ಪೋದಿಲ್ಲ. ಯಾಕಂದರೆ ನನ್ನ ಇದಾಗೋದಾದರೆ ನನ್ನ ಪ್ರತಿ cinema ಪುಸ್ತಕಗಳಿದೆಯಲ್ಲ, 5 ಮುದ್ರಣ 6 ಮುದ್ರಣ ಆಗಿದೆ. ಅಂದರೆ ಒಂದು ಮುದ್ರಣಕ್ಕೆ 1000 ಕಾಪಿ ಅಂದರೆ 6-6 ಸಾವಿರ ಕಾಪಿ ಪ್ರಿಂಟ್ ಆಗಿದೆ. 6-6 ಸಾವಿರ ಜನ ತಗೊಂಡಿದ್ದಾರೆ ಕೂಡ. ಸೊ ಈ ಪುಸ್ತಕನ ತಗೋತಾರೆ ಅಂತ ಭಾವಿಸ್ತೀನಿ. ರೇಟ್ ಜಾಸ್ತಿ ಇದೆ, ಆದರೂ ಕೂಡ ಒಂದೇನೋ ಸಾಧನೆ ಅಥವಾ ಇನ್ನೇನೋ ದಾಖಲಾಗಿದೆ ಅನ್ನೋ ವಿಷಯಕ್ಕೆ ಪುಸ್ತಕ ಖಂಡಿತ ತಗೋತಾರೆ ಅಂತ ಅನ್ಕೋತೀನಿ. ಈ ಜನ್ರೇಷನ್ ತುಂಬ ಪುಸ್ತಕ ಓದ್ತಿದ್ದಾರೆ. ಮೊನ್ನೆ ತಾನೇ ವೀರಲೋಕದವರು ಅದ್ಭುತವಾದಂಥ ಒಂದು ಪುಸ್ತಕ ಮೇಳ ಮಾಡಿದಾಗ ಲಕ್ಷ ಲಕ್ಷ ಜನ ಬಂದು ಪುಸ್ತಕ ತಗೊಂಡೋದ್ರು. ಹಾಗಾಗಿ ಪುಸ್ತಕ ಓದುಗರು ಇದ್ದಾರೆ, ನಾವು ಕೊಡುವವರು ಅವ್ರಿಗೆ ಯಾವ ಪುಸ್ತಕ ಬೇಕು ಅಂತ ನೋಡ್ಕೊಡ್ಬೇಕಂತ ಅನಿಸುತ್ತೆ ನನಗೆ.
ಸರ್, ಈ ಪುಸ್ತಕದಲ್ಲಿ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಯಾವ ರೀತಿಯಾದ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀರಾ?
ಓಕೆ, ಅದು ಈ 90 ಸಿನಿಮಾಗಳು ಆಯ್ಕೆ ಮಾಡ್ಕೊಂಡಿದ್ದೀವಲ್ಲ, ಅದು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಿದೆ, ಅದರಿಂದ ಇಂಡಸ್ಟ್ರಿಗೆ ಏನು ಹೆಲ್ಪ್ ಆಯಿತು ಅಂತ. ಮತ್ತು ಅಪರೂಪದ ಫೋಟೋಗಳಿದೆ ಈ ಇದರಲ್ಲಿ, ನೀವು ನೋಡದೇ ಇರುವಂಥ ಫೋಟೋಗಳನ್ನು ಕೂಡ ಹಾಕಿ ಅದರಲ್ಲಿ ಪ್ರಿಂಟ್ ಮಾಡಲಾಗಿದೆ. ಸೊ ಹಾಗಾಗಿ ಒಂದು ಚರಿತ್ರೆನೇ ಸಿಗುತ್ತೆ. ಒಂದು ಬರೀ ಒಂದು cinema ಆಯ್ಕೆ ಮಾಡ್ಕೊಂಡಿದ್ವಿ ಅಂದರೆ ಆ ಸಿನಿಮಾದಿಂದ ಒಂದು ಚರಿತ್ರೆ ಹೇಳ್ತಾ ಹೋಗಿದ್ದೀವಿ. ಅದು ಹಿಂದೆ ಈ cinema ಬಂದಿತ್ತು, ಈ ಸಿನಿಮಾಗೆ ಇದು ಪ್ರೇರಣೆ ಆಗಿದೆ. ಒಂದು ಪರ್ಟಿಕ್ಯುಲರ್ cinema ಅಂತ ಹೇಳಿಲ್ಲ, ಆ cinema ಜೊತೆ ಜೊತೆಗೆ ಇನ್ಯಾವ ಸಿನಿಮಾಗಳು ಅದೇ ಅದೇ ರೀತಿ ಬಂದಿದೆ ಅಂತ ಅದನ್ನು ಕೂಡ ಹೇಳ್ತಾ ಹೋಗಿದ್ದೀವಿ ಅಲ್ಲಿ.
Sir, thank you sir. ನೋಡಿದ್ರಲ್ಲ ವೀಕ್ಷಕರೇ, ಚಂದನವನದ ಚಿಲುಮೆಗಳು ಪುಸ್ತಕದ ಬಗ್ಗೆ ಶರಣು ಹುಲ್ಲೂರು ಸರ್ ಏನು ಹೇಳಿದ್ರು ಅಂತ. ಕ್ಯಾಮ್ರಾ ಪರ್ಸನ್ ಷಣ್ಮುಖ್ ಜೊತೆ ನಾನು ಹೇಮಾ, ಆಲ್ಮಾ ನ್ಯೂಸ್, ಬೆಂಗಳೂರು.